ವೀಕ್ಷಕರೇ ನಮಸ್ಕಾರ. ಸೋತಿರುವ ಪಂದ್ಯವನ್ನು ಕೊನೆಯಲ್ಲಿ ಗೆದ್ದುಕೊಂಡು ಅತ್ತರು Rashid Khan. ಇನ್ನು ಬಳಿಕ ಭಾರತದ ಬಗ್ಗೆ ಹೇಳಿದ್ದು ಕೇಳಿದರೆ ನೀವು ನಿಜವಾಗಲೂ ಸಲಾಂ ಹೊಡ್ತೀರಾ. ಹೌದು ವೀಕ್ಷಕರೇ, ನಿನ್ನೆಯ ಪಂದ್ಯದಲ್ಲಿ ಇಂಗ್ಲೆಂಡ್ ವಿರುದ್ಧ ಅಫ್ಘಾನಿಸ್ತಾನ ತಂಡವು ಎಂಟು ರನ್ಸ್ಗಳ ರೋಚಕ ಗೆಲುವು ದಾಖಲಿಸಿ ತನ್ನ ಸೆಮಿಫೈನಲ್ ಆಸೆಯನ್ನು ಉಳಿಸಿಕೊಂಡಿದೆ. ಹೌದು, ಈ ಒಂದು ಮಾಡು ಇಲ್ಲವೇ ಮಡಿ ಪಂದ್ಯದಲ್ಲಿ ಅಫ್ಘಾನಿಸ್ತಾನ ತಂಡವು ರೋಚಕ ಗೆಲುವು ದಾಖಲಿಸಿತು. ಇನ್ನು ಈ ಒಂದು ಗೆಲುವಿನ ಬಳಿಕ ಇದೀಗ ಭಾರತದ ಬಗ್ಗೆ Rashid Khan ಅವರು ಸ್ಫೋಟಕ ಹೇಳಿಕೆ ಕೊಟ್ಟಿದ್ದಾರೆ. ವೀಕ್ಷಕರೇ, ಈ ವಿಡಿಯೋದ ಸಂಪೂರ್ಣ ಅಪ್ಡೇಟ್ಸ್ ಬಗ್ಗೆ ತಿಳಿಯೋದಕ್ಕಿಂತ ಮುಂಚಿತವಾಗಿ ನೀವು ಅಪ್ಪಟ team India ತಂಡದ ಫ್ಯಾನ್ಸ್ ಅಲ್ಲಿ ಒಬ್ಬರಾಗಿದ್ದರೆ ದಯವಿಟ್ಟು ಈಗಲೇ ವಿಡಿಯೋಗೊಂದು ಲೈಕ್ನ ವ್ಯಕ್ತಪಡಿಸಿ. ಮತ್ತು ಈ ಅಫ್ಘಾನ್ ಆಟಗಾರರು ಭಾರತಕ್ಕೆ ನೀಡಿರುವಂಥ ಪ್ರೋತ್ಸಾಹಕ್ಕೆ ದಯವಿಟ್ಟು ಕಾಮೆಂಟ್ ಬಾಕ್ಸಲ್ಲಿ ಪ್ರತಿಯೊಬ್ಬರೂ ಕೂಡ ಅಫ್ಘಾನಿಸ್ತಾನ ಎಂದು ಟೈಪ್ನ ಮಾಡುವ ಮೂಲಕ ನಿಮ್ಮ ಅತ್ಯಮೂಲ್ಯವಾದ ಕಾಮೆಂಟ್ಸ್ಗಳನ್ನು ತಿಳಿಸಿ. ಹಾಗೆ ವೀಕ್ಷಕರೇ, ಇದೇ ರೀತಿ ಸ್ಪೋರ್ಟ್ಸ್ ಮಾಹಿತಿಗಾಗಿ ದಯವಿಟ್ಟು ನಮ್ಮ ಚಾನಲ್ನ ಈಗಲೇ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಹೌದು, ಚಾಂಪಿಯನ್ಸ್ ಟ್ರೋಫಿಯ ಎಂಟನೇ ಪಂದ್ಯದಲ್ಲಿ ಅಫ್ಘಾನ್ ಹಾಗೂ ಇಂಗ್ಲೆಂಡ್ ತಂಡವು ಎದುರಾಗಿದ್ದವು. ಇನ್ನು ವೀಕ್ಷಕರೇ, ಈ ಪಂದ್ಯದಲ್ಲಿ ಟಾಸ್ ಗೆದ್ದಂಥ ಅಫ್ಘಾನ್ ತಂಡವು ಮೊದಲು ಬ್ಯಾಟಿಂಗ್ ಆಯ್ದುಕೊಂಡಿತು. ಇನ್ನು ಬ್ಯಾಟ್ ಮಾಡಿದ ಅಫ್ಘಾನ್ ತಂಡವು ಮುನ್ನೂರ ಇಪ್ಪತ್ತೈದು ರನ್ಸ್ ಗಳಿಸುವ ಮೂಲಕ ಏಳು ವಿಕೆಟ್ ಕಳೆದುಕೊಂಡು ಇಂಗ್ಲೆಂಡ್ ತಂಡಕ್ಕೆ ಬೃಹತ್ ಮೊತ್ತದ ಟಾರ್ಗೆಟ್ ಕೊಟ್ಟಿತು. ಬಳಿಕ ಈ ಬೃಹತ್ ಮೊತ್ತದ ಗುರಿ ಬೆನ್ನಟ್ಟಿದ್ದ ಇಂಗ್ಲೆಂಡ್ ತಂಡವು ನಲವತ್ತೊಂಬತ್ತು ಪಾಯಿಂಟ್ ಐದು ಓವರ್ಸ್ಗಳಿಗೆ ಮುನ್ನೂರ ಹದಿನೇಳು ರನ್ಸ್ ಗಳಿಸುವ ಮೂಲಕ ಸಂಪೂರ್ಣವಾಗಿ ತತ್ತರಿಸಿ ಹೋಯಿತು. ಹೌದು, ಈ ಒಂದು ಮಾಡು ಇಲ್ಲವೇ ಮಡಿ ಪಂದ್ಯದಲ್ಲಿ ಅಫ್ಘಾನ್ ತಂಡವು ಎಂಟು ರನ್ಸ್ಗಳ ರೋಚಕ ಗೆಲುವು ದಾಖಲಿಸಿ ತನ್ನ ಸೆಮಿಫೈನಲ್ ಆಸೆಯನ್ನು ಉಳಿಸಿಕೊಂಡಿದೆ. ಇನ್ನು ಬಳಿಕ ಭಾರತದ ಬಗ್ಗೆ ಮಾತನಾಡಿದ Rashid Khan ಅವರು ಹೇಳಿದ್ದು ಕೇಳಿದರೆ ನೀವು ನಿಜವಾಗಲೂ ಸೆಲ್ಯೂಟ್ ಹೊಡ್ತೀರಾ. ವೀಕ್ಷಕರೇ, ಮಾತು ಪ್ರಾರಂಭಿಸಿದ Rashid Khan, ಭಾರತಕ್ಕಾಗಿ ಈ ಒಂದು ಗೆಲುವು. ಹೌದು, ಸೋತಿರುವಂಥ ಪಂದ್ಯವನ್ನು ನಾವು ಕೊನೆಯಲ್ಲಿ ಗೆದ್ದುಕೊಂಡೆವು ಮತ್ತು ಈ do or die ಪಂದ್ಯದಲ್ಲಿ ನಮಗೆ ಗೆಲುವು ಅನಿವಾರ್ಯವಾಗಿತ್ತು. ಹೌದು, ಈ ಒಂದು ಟೂರ್ನಿಯನ್ನು ಗೆದ್ದು ಬೀಗಿದ್ದರೆ ಮಾತ್ರ ನಾವು ಈ ಟೂರ್ನಿಯಲ್ಲಿ ಉಳಿಯಲು ನಮಗೆ ಅವಕಾಶವಿತ್ತು ಮತ್ತು ನಮ್ಮ ತಂಡದ ಬ್ಯಾಟ್ಸ್ಮನ್ಗಳು ನಿನ್ನೆಯ ಪಂದ್ಯದಲ್ಲಿ ಉತ್ತಮವಾಗಿ ಪ್ರದರ್ಶನ ನೀಡಿದ್ದಾರೆ. ಹೌದು, ಓಪನಿಂಗ್ ಕ್ರಮಾಂಕದ ಬ್ಯಾಟ್ಸ್ಮನ್ ಆಗಿರುವ ಇಬ್ರಾಹಿಂ ಜದ್ರಾನ್ ಅವರು ಸ್ಫೋಟಕವಾದ ಶತಕ ಬಾರಿಸಿದರು ಮತ್ತು ಈ ಒಂದು ಶತಕದಿಂದ ನಮ್ಮ ತಂಡವು ಬೃಹತ್ ಮೊತ್ತದ ಗುರಿ ಕೊಟ್ಟಿತು. ಇನ್ನು ಇಂಗ್ಲೆಂಡ್ ತಂಡವು ಕೂಡ ಗೆದ್ದಿದ್ದ ಪಂದ್ಯವನ್ನು ಕೊನೆಯಲ್ಲಿ ಸೋತಿದೆ. ಹೌದು, ಈ ಒಂದು ಚಮತ್ಕಾರದ ಗೆಲುವು ನಾವು ಭಾರತಕ್ಕೆ ಅರ್ಪಿಸುತ್ತೇವೆ ಮತ್ತು ನಾವು ಭಾರತ ತಂಡದ ವಿರುದ್ಧ ಆಡಲು ಬಯಸುತ್ತಿದ್ದೇವೆ ಮತ್ತು ಈ ಒಂದು ಟೂರ್ನಿಯಲ್ಲಿ ಬಲಿಷ್ಠವಾದ ತಂಡವೆಂದರೆ ಅದು ಭಾರತ ಮಾತ್ರ. ಹೌದು, ಭಾರತ ತಂಡದ ವಿರುದ್ಧ ನಾವು ಒಂದು ಪಂದ್ಯವನ್ನು ಈ I C C champions ಟ್ರೋಫಿಯಲ್ಲಿ ಆಡಬೇಕಿದೆ ಮತ್ತು ಈ ಒಂದು ಗೆಲುವು ಭಾರತಕ್ಕಾಗಿ ಎಂದು Rashid Khan ಅವರು ಸ್ಫೋಟಕ ಹೇಳಿಕೆ ಕೊಟ್ಟರು. ವೀಕ್ಷಕರೇ, ಇದಾಗಿತ್ತು ಈ ಒಂದು ವಿಡಿಯೋದ ಬಗ್ಗೆ ಪುಟ್ಟ ಅಪ್ಡೇಟ್ಸ್. I hope video ಇಷ್ಟವಾಗಿದ್ದರೆ ದಯವಿಟ್ಟು ಈಗಲೇ ವಿಡಿಯೋಗೊಂದು ಲೈಕ್ನ ವ್ಯಕ್ತಪಡಿಸಿ. Thanks for watching.